SPARDHATMAK PARIKSHA MAHITI YouTube ಚಾನಲ್ಗೆ ಎಲ್ಲರಿಗೂ ಸ್ವಾಗತ. ಇವತ್ತು ನಾವು ಇತಿಹಾಸ ಪೂರ್ವಕಾಲದ ಬಗ್ಗೆ ಸಂಪೂರ್ಣವಾದ ಮಾಹಿತಿಯನ್ನು ಈ ವಿಡಿಯೋದಲ್ಲಿ ನೋಡೋಣ. ಇತಿಹಾಸ ಪೂರ್ವಕಾಲದಲ್ಲಿ ಶಿಲಾಯುಗ ಮತ್ತು ಲೋಹಯುಗ ಎಂಬ ಎರಡು ವಿಧಗಳಿವೆ. ಶಿಲಾಯುಗದಲ್ಲಿ ಹಳೆಯ ಶಿಲಾಯುಗ, ಮಧ್ಯ ಶಿಲಾಯುಗ, ಹೊಸ ಶಿಲಾಯುಗ ಎಂಬ ಮೂರು ವಿಭಾಗಗಳಿದ್ದರೆ, ಲೋಹಯುಗದಲ್ಲಿ ತಾಮ್ರಯುಗ, ಕಂಚಿನ ಯುಗ, ಕಬ್ಬಿಣ ಯುಗ ಎಂಬ ಮೂರು ವಿಭಾಗಗಳಿವೆ. ಈ ಇತಿಹಾಸ ಪೂರ್ವಕಾಲದ ಸಂಪೂರ್ಣ ಮಾಹಿತಿಯನ್ನು ಈ ವಿಡಿಯೋದಲ್ಲಿ ನೀಡಿದ್ದೀವಿ. ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಇತಿಹಾಸ ಪೂರ್ವಕಾಲ ಎಂದರೆ ಇತಿಹಾಸದ ರಚನೆಗೆ ಲಿಖಿತ ಮೂಲಾಧಾರಗಳನ್ನು ಕೊಡದ ಕಾಲವನ್ನು ಇತಿಹಾಸ ಪೂರ್ವಕಾಲ ಎಂದು ಕರೆಯುತ್ತಾರೆ. ಅಂದರೆ ಇತಿಹಾಸ ಪೂರ್ವಕಾಲದಲ್ಲಿ ಲಿಖಿತ ಮೂಲಾಧಾರಗಳು ಇರಲಿಲ್ಲ, ಆದ್ದರಿಂದ ಇದನ್ನು ಇತಿಹಾಸ ಪೂರ್ವಕಾಲ ಎಂದು ಕರೆಯುತ್ತಾರೆ. ಈ ಕಾಲಘಟ್ಟದ ಇತಿಹಾಸ ತಿಳಿಯಲು ಅಲಿಖಿತ ಆಧಾರಗಳ ಮೂಲಕವನ್ನು ಹುಡುಕಬೇಕಾಗುತ್ತದೆ. ಈ ಕಾಲದಲ್ಲಿ ಮಾನವ ಬಿಟ್ಟು ಹೋದ ಬಟ್ಟೆ, ಧಾನ್ಯ, ಮಡಿಕೆ ಚೂರು, ಆಭರಣ, ಸಮಾಧಿಗಳು ನೆರವಾಗುತ್ತವೆ. ಕಾಲಘಟ್ಟ ಕ್ರಿಸ್ತಪೂರ್ವ 3000ರಲ್ಲಿ ಮಾನವನಿಗೆ ಬರವಣಿಗೆ ಕಲೆ ತಿಳಿಯಿತು. ಕ್ರಿಸ್ತಪೂರ್ವ 3000 ಹಿಂದಿನ ಕಾಲವನ್ನು ಇತಿಹಾಸ ಪೂರ್ವ ಕಾಲ ಎನ್ನುತ್ತೇವೆ. ಅಂದರೆ ಆ ಕಾಲದ ಮಾನವನಿಗೆ ಬರವಣಿಗೆ ಕಲೆ ಬಗ್ಗೆ ಗೊತ್ತಿರಲಿಲ್ಲ. ಆ ಕಾಲವನ್ನು ಇತಿಹಾಸ ಪೂರ್ವ ಕಾಲ ಎಂದು ಕರೆಯುತ್ತಾರೆ. ಇತಿಹಾಸ ಪೂರ್ವ ಕಾಲದ ಬಗ್ಗೆ ಇನ್ನೂ ಮಾಹಿತಿಯನ್ನು ನಾವು ತಿಳಿದುಕೊಳ್ಳಬೇಕೆಂದರೆ ಕ್ರಿಸ್ತಶಕ 1842ರಲ್ಲಿ ಡಾಕ್ಟರ್ ಪ್ರೈಮರ್ಸೋ ಕರ್ನಾಟಕದ ರಾಯಚೂರಿನ ಲಿಂಗಸೂರಿನಲ್ಲಿ ಇತಿಹಾಸ ಪೂರ್ವಕಾಲದ ನೂತನ ಶಿಲಾಯುಗದ ಆಧಾರಗಳನ್ನು ಪತ್ತೆ ಹಚ್ಚಿದರು. ರಾಬರ್ಟ್ ಬ್ರೂಸ್ ಫುಟ್ ಅವರು 1863ರಲ್ಲಿ ಮದ್ರಾಸ್ ಬಳಿ ಪ್ರಾಚೀನ ಶಿಲಾಯುಗಕ್ಕೆ ಸೇರಿದ ಉಪಕರಣ ಮತ್ತು ಪತ್ತೆ ಹಚ್ಚಿದರು. ಇವರನ್ನು ಭಾರತೀಯ ಪ್ರಾಗೈತಿಹಾಸದ ಪಿತಾಮಹ ಎಂದು ಕರೆಯುತ್ತಾರೆ. ಭಾರತದ ಪ್ರಾಗೈತಿಹಾಸದ ಪಿತಾಮಹ ಯಾರು ಎಂದು ಪ್ರಶ್ನೆ ಕೇಳಿದರೆ ರಾಬರ್ಟ್ ಬ್ರೂಸ್ ಫುಟ್ ಎಂದು ಉತ್ತರವನ್ನು ನೀಡಬೇಕು. 1858ರಲ್ಲಿ ಜಿಯೋಗ್ರಾಫಿಕಲ್ ಸರ್ವೆ ಆಫ್ ಇಂಡಿಯಾಗೆ ನೇಮಕ ಆಗಿ 1887ರಲ್ಲಿ ಅದರ ಡೈರೆಕ್ಟರ್ ಕೂಡ ಆಗಿ ಒಟ್ಟು 33 ವರ್ಷ ಸೇವೆ ಸಲ್ಲಿಸಿದರು. ಯಾರು ಅಂತಂದರೆ ರಾಬರ್ಟ್ ಬ್ರೂಸ್ ಫುಟ್. ಇನ್ನು ನಾವು ಹಳೆಯ ಶಿಲಾಯುಗದ ಮಾಹಿತಿಯನ್ನು ನೋಡುವುದಾದರೆ ಪೋಲಿಯೋ ಅಂದರೆ ಹಳೆಯ, ಲಿಥಿಕ್ ಅಂದರೆ ಶಿಲೆ, ಈ ಎರಡೂ ಪದಗಳು ಗ್ರೀಕ್ ಭಾಷೆಯಿಂದ ಬಂದಿವೆ. ಹಳೆಯ ಶಿಲಾಯುಗದ ಕಾಲಘಟ್ಟವನ್ನು ನಾವು ನೋಡುವುದಾದರೆ 2 ಮಿಲಿಯನ್ ವರ್ಷದಿಂದ ಕ್ರಿಸ್ತಪೂರ್ವ 12,000ಗಳವರೆಗೆ ಈ ಕಾಲ ಇತ್ತು. ಇದರ ಮಾಹಿತಿಯನ್ನು ನಾವು 8ನೇ ತರಗತಿ ಪುಸ್ತಕದಲ್ಲಿ ನೋಡ್ಬೋದು. ಮತ್ತು ಕ್ರಿಸ್ತಪೂರ್ವ 40,000ದಿಂದ ಕ್ರಿಸ್ತಪೂರ್ವ 10,000ವರೆಗೆ ಈ ಕಾಲಘಟ್ಟ ಇತ್ತು ಎಂಬುದರ ಕುರಿತು ಸೆಕೆಂಡ್ PUC ಸರ್ಕಾರಿ ಪುಸ್ತಕದಲ್ಲಿ ನಾವು ನೋಡಬಹುದು. ಕ್ರಿಸ್ತಪೂರ್ವ 35,000ದಿಂದ 20,000ವರೆಗೆ ಇತ್ತು ಎಂಬ ಮಾಹಿತಿಯನ್ನು ಖ್ಯಾತ ಲೇಖಕರ ಪುಸ್ತಕಗಳಲ್ಲಿ ನಾವು ಮಾಹಿತಿಯನ್ನು ನೋಡಬಹುದು. ಈ ಕಾಲದಲ್ಲಿ ಕಂಡುಬರುವ ಮಾನವನನ್ನು ಬೆನಚು ಕಲ್ಲಿನ ಮಾನವ ಎಂದು ಕರೆಯಲಾಗಿದೆ. ಕಾರಣ ಇವನು ಅತ್ಯಂತ ಒರಟಾದ ಕಲ್ಲಿನ ಆಯುಧಗಳನ್ನು ಬಳಸುತ್ತಿದ್ದನು. ಆದ್ದರಿಂದ ಇವನನ್ನು ಬೆನಚು ಕಲ್ಲಿನ ಮಾನವ ಎಂದು ಕರೆಯಲಾಗುತ್ತಿತ್ತು.
ಈ ಕಾಲದ ಮಾನವ ಬಳಸುತ್ತಿದ್ದ ಆಯುಧಗಳು ಅಂದರೆ ಅಬೆವೆಲಿನ್ ಮತ್ತು ಆಚುಲಿನ್ ಮಾದರಿಯ ಕಲ್ಲಿನಿಂದ ಮಾಡಿದ ಚೂಪಾದ ಒರಟಾದ ಆಯುಧಗಳನ್ನು ಬಳಸುತ್ತಿದ್ದರು. ಈ ಕಾಲದ ಮಾನವ ನಿಗ್ರೋ ಜನಾಂಗಕ್ಕೆ ಸೇರಿದವನಾಗಿದ್ದನು ಎಂದು ನಂಬಲಾಗಿದೆ. ಎತ್ತರ ಕಡಿಮೆ, ಕಪ್ಪು ಚರ್ಮ, ಒರಟು ಕೂದಲು, ಚಪ್ಪಟೆ ಮೂಗುವನ್ನು ಹೊಂದಿದ್ದ. ಇದರ ಮಾಹಿತಿಯನ್ನು ನಾವು ಸೆಕೆಂಡ್ PUC ಬುಕ್ನಲ್ಲಿ ತಿಳಿದುಕೊಳ್ಳಬಹುದು. ಈ ಯುಗದ ಮಾನವ ಅಲೆಮಾರಿಯಾಗಿದ್ದ. ಇವನಿಗೆ ಕೃಷಿಯಾಗಲಿ ಪಶುಪಾಲನೆಯಾಗಲಿ ಗೊತ್ತಿರಲಿಲ್ಲ. ಬೇಟೆಯಾಡುವುದು ಇವನ ಮೂಲ ಕಸುಬು ಆಗಿತ್ತು. ಗುಹೆಗಳಲ್ಲಿ, ಮರದ ಪೊಟರೆಗಳಲ್ಲಿ ವಾಸ ಮಾಡುತ್ತಿದ್ದ. ಮಡಿಕೆ ತಯಾರಿಕೆ, ಬೆಂಕಿಯ ಉಪಯೋಗ ಗೊತ್ತಿರಲಿಲ್ಲ. ಹಸಿಮಾಂಸ ಸೇವನೆ ಮಾಡುತ್ತಿದ್ದ. ಇದರ ಮಾಹಿತಿಯನ್ನು ನಾವು ಸೆಕೆಂಡ್ PUC ಬುಕ್ನಲ್ಲಿ ನೋಡಬಹುದು. ನರ್ಮದಾ, ಗೋದಾವರಿ, ಕೃಷ್ಣಾ ನದಿಯ ಪ್ರದೇಶ ಇವನ ವಾಸ ಸ್ಥಳವಾಗಿತ್ತು. ಇವನಿಗೆ ಶವ ಸಂಸ್ಕಾರ ಪದ್ಧತಿ ಗೊತ್ತಿರಲಿಲ್ಲ. ಹಳೆಯ ಶಿಲಾಯುಗದ ಸಂಸ್ಕೃತಿಯನ್ನು ಸೋಹನ್ ಉದ್ಯಮ ಎಂದು ಕರೆಯುತ್ತಾರೆ. ಕಾರಣ ಇದು ಸೋಹನ್ ನದಿ ಬಯಲಿನಲ್ಲಿ ಆರಂಭವಾಯಿತು. ಇದು ಈಗ ಪಾಕಿಸ್ತಾನದಲ್ಲಿದೆ. ಹಳೆಯ ಶಿಲಾಯುಗದ ಮಾನವ ಹೆಚ್ಚಾಗಿ ವಾಸವಾಗಿದ್ದು ನರ್ಮದಾ, ಗೋದಾವರಿ, ಕೃಷ್ಣಾ ನದಿ ಪ್ರದೇಶಗಳಲ್ಲಿ ವಾಸವಾಗ್ತಿದ್ದ. 1955ರಲ್ಲಿ ಮಲಪ್ರಭಾ ನದಿ ದಂಡೆಯ ಮೇಲೆ 21 ನಿವೇಶಗಳು ಪತ್ತೆಯಾಗಿವೆ. ಇದನ್ನು RV ಜೋಶಿಯವರು ಕಂಡುಹಿಡಿಯುತ್ತಾರೆ. ತುಮಕೂರು ಜಿಲ್ಲೆಯ ಬಾನಸಂದ್ರ ಬೆಟ್ಟಗಳ ಸಮೀಪ ಈ ಕಾಲಕ್ಕೆ ಸೇರಿದ ಕೈಕೊಡಲಿಗಳು ದೊರೆತಿವೆ. ತಿಪಟೂರಿನ ಕಿಬ್ಬನಹಳ್ಳಿ ಗುಹೆಯಲ್ಲಿ ಪುರಾವೆ ಸಿಕ್ಕಿವೆ. ಚಿಕ್ಕಮಗಳೂರು ಜಿಲ್ಲೆಯ ಲಿಂಗದಹಳ್ಳಿಯಲ್ಲಿ ಸಹ ಸಿಕ್ಕಿವೆ. ಶಿವಮೊಗ್ಗ ಜಿಲ್ಲೆಯ ನ್ಯಾಮತಿಯಲ್ಲಿ ಪುರಾವೆ ಸಿಕ್ಕಿವೆ. ಇಲ್ಲಿಗೆ ಹಳೆಯ ಶಿಲಾಯುಗದ ಮುಕ್ತಾಯ ಆಗ್ತದೆ. ಇನ್ನು ಬರ್ತಕ್ಕಂಥದ್ದು ಮಧ್ಯ ಶಿಲಾಯುಗ. ಈ ಕಾಲವನ್ನು ಸೂಕ್ಷ್ಮ ಶಿಲಾಯುಗ ಎಂದು ಕೂಡ ಕರೆಯುವರು. ಕಾಲಘಟ್ಟ ಕ್ರಿಸ್ತಪೂರ್ವ 10,000ದಿಂದ 8,000ರವರೆಗೆ ಇತ್ತೆಂದು 12ನೇ ತರಗತಿ ಗೌರ್ಮೆಂಟ್ ಬುಕ್ಕಲ್ಲಿ ನಾವು ನೋಡ್ಬೋದು. ಕ್ರಿಸ್ತಪೂರ್ವ 12,000ದಿಂದ 10,000ಕ್ಕೆ ಇತ್ತೆಂದು 8ನೇ ತರಗತಿ ಗೌರ್ಮೆಂಟ್ ಬುಕ್ಕಲ್ಲಿ ನಾವು ನೋಡ್ಬೋದು. ಮಧ್ಯಶಿಲಾಯುಗದ ಅವಧಿಯ ಆಯುಧಗಳನ್ನು ನಯವಾದ ಕಲ್ಲಿನಿಂದ ಮಾಡುತ್ತಿದ್ದರು. ಈ ಆಯುಧಗಳು ಗಾತ್ರದಲ್ಲಿ ಅತಿ ಚಿಕ್ಕವಾಗಿದ್ದವು. ಅವುಗಳನ್ನು ಸೂಕ್ಷ್ಮ ಪರಿಕರಗಳು ಎಂದು ಕರೆಯಲಾಗುತ್ತಿದ್ದವು. ಸೂಕ್ಷ್ಮ ಶಿಲೆಗಳಿಂದ ಮಾಡಿದ ಆಯುಧಗಳಿಗೆ ಎಲುಬು ಹಾಗೂ ಕಟ್ಟಿಗೆಯ ಅಲಂಕಾರಿಕ ಕೈ ಹಿಡಿಗಳನ್ನು ಅಳವಡಿಸುತ್ತಿದ್ದ. ಕೈಕೊಡಲಿ ಗರಗಸಗಳಾಗಿ ಬಳಸುತ್ತಿದ್ದರು. ಮಧ್ಯಶಿಲಾಯುಗದಲ್ಲಿ ಬೆಣಚುಕಲ್ಲಿಗೆ ಬದಲಾಗಿ ಚಕಮಕಿ ಮತ್ತು ಇತರೆ ಸಿಲಿಕೇಟ್ ಕಲ್ಲನ್ನು ಬಳಸಿದ. ಈ ಕಾಲದ ಮಾನವ ಬೇಟೆಗಾರನಾಗಿದ್ದ, ಆಹಾರ ಸಂಗ್ರಹಣೆ ಮಾಡುತ್ತಿದ್ದ. ಮಧ್ಯಶಿಲಾಯುಗದ ಮಾನವನಿಗೆ ಬೆಂಕಿಯ ಉಪಯೋಗ ತಿಳಿದಿತ್ತು, ಮಡಿಕೆ ತಯಾರಿಕೆ ಗೊತ್ತಿತ್ತು, ಪಶುಪಾಲನೆ ಬಗ್ಗೆ ತಿಳಿದುಕೊಂಡಿದ್ದ, ಶವ ಸಂಸ್ಕಾರ ಪದ್ಧತಿ ಕಲಿತಿದ್ದ. ರಾಜಸ್ಥಾನದ ಅಜ್ಮೀರ್, ಗುಜರಾತಿನ ಸಬರ್ಮತಿ, ಮಹಾರಾಷ್ಟ್ರದ ಅಹಮದ್ನಗರ, ಕರ್ನಾಟಕದ ಬಳ್ಳಾರಿಯ ಸಂಗನಕಲ್ಲು, ಚಿತ್ರದುರ್ಗದ ಬ್ರಹ್ಮಗಿರಿ ಮಧ್ಯಶಿಲಾಯುಗದ ತಾಣವಾಗಿತ್ತು.
ಇನ್ನು ಬರ್ತಕ್ಕಂಥದ್ದು ನೂತನ ಶಿಲಾಯುಗ. ಅಂದರೆ ಇದರ ಕಾಲಘಟ್ಟವನ್ನು ನಾವು ನೋಡುವುದಾದರೆ ಕ್ರಿಸ್ತಪೂರ್ವ 10,000ದಿಂದ ನಂತರದ್ದು, ಅಂದರೆ 10,000 ವರ್ಷಗಳ ನಂತರದ ಇದು ಆಗಿತ್ತು. ಅಂದರೆ ನೂತನ ಶಿಲಾಯುಗ 10,000 ವರ್ಷಗಳ ನಂತರದ್ದಾಗಿತ್ತು. ಇದನ್ನು 8ನೇ ತರಗತಿಯಲ್ಲಿ ನಾವು ಓದಿರ್ತೀವಿ ಮತ್ತು 8ನೇ ತರಗತಿ ಪುಸ್ತಕದಲ್ಲೇ ಇದರ ಮಾಹಿತಿಯನ್ನು ನಾವು ನೋಡ್ಬೋದು. ಮತ್ತು ಕ್ರಿಸ್ತಪೂರ್ವ 8,000ದಿಂದ 4,000ವರೆಗೆ ಇತ್ತೆಂದು 12ನೇ ತರಗತಿ ಸರ್ಕಾರಿ ಪುಸ್ತಕದಲ್ಲಿ ನಾವು ನೋಡ್ಬೋದು. ಈ ಕಾಲದಲ್ಲಿ ಕಲ್ಲಿನ ಆಯುಧಗಳು ಮೊದಲಿಗಿಂತ ಭಿನ್ನವಾದವು. ಆಯುಧಗಳು ಹೊಳಪಿನಿಂದ ಕೂಡಿದ್ದು ಹರಿತವಾದ ಅಗಲನ್ನು ಹೊಂದಿದ್ದವು. ನವಶಿಲಾಯುಗದ ಮಾನವ ಅಲೆಮಾರಿ ಜೀವನ ಬಿಟ್ಟು ಒಂದು ಕಡೆ ಸ್ಥಿರವಾಗಿ ನೆಲೆ ನಿಂತು ಕೃಷಿ ಪ್ರಾರಂಭ ಮಾಡಿದನು. ಈ ಯುಗದಲ್ಲಿ ಮಾನವ ಉಳುಮೆಯನ್ನು ಕಲಿತ ಆಕಳು, ಕುರಿ, ಮೇಕೆ ಸಾಕಲು ಪ್ರಾರಂಭಿಸಿದನು. ಈ ಕಾಲದ ಮಾನವ ಹತ್ತಿ, ಉಣ್ಣೆ ಬಟ್ಟೆಯನ್ನು ಬಳಸಿದ ಪುರಾವೆ ಇವೆ. ಗುಹೆಗಳಲ್ಲಿ ವಾಸ ಮಾಡುತ್ತಿದ್ದ ಮತ್ತು ಗುಹೆಯ ಗೋಡೆಯ ಮೇಲೆ ಬೇಟೆ ಮತ್ತು ನೃತ್ಯದ ದೃಶ್ಯವನ್ನು ಬಿಡಿಸಿದ. ಮರದ ಚಕ್ರದಿಂದ ಮಡಿಕೆ ತಯಾರಿಕೆ ಕಲಿತ ಮತ್ತು ಮಡಿಕೆಗಳ ಮೇಲೆ ಬಣ್ಣ ಬಳಿದು ಅಲಂಕಾರ ಮಾಡಿದ. ಅಡಿಗೆ ಮಾಡುವುದು ತಿಳಿದಿತ್ತು. ಉಂಗುರ, ಬಳೆಗಳು, ಮಣಿಗಳು ಮುಂತಾದ ಆಭರಣಗಳನ್ನು ಬಳಸುತ್ತಿದ್ದ. ನವಶಿಲಾಯುಗದ ಮಾನವ ಪೂರ್ವಜರನ್ನು ಮತ್ತು ಆತ್ಮಗಳನ್ನು ಪೂಜಿಸುತ್ತಿದ್ದ. ಸತ್ತವರ ಸುಟ್ಟ ಬೂದಿಯನ್ನು ಸಂರಕ್ಷಣೆ ಮಾಡುತ್ತಿದ್ದ. ಮರಣದ ನಂತರ ಪುನರ್ಜನ್ಮದಲ್ಲಿ ಇವರಿಗೆ ನಂಬಿಕೆ ಇತ್ತು. ಸಮಾಧಿಯಲ್ಲಿ ಅವರು ಬಳಸುತ್ತಿದ್ದ ವಸ್ತುಗಳನ್ನು ಇಡುತ್ತಿದ್ದರು. ಇವರ ಸಮಾಧಿಗಳನ್ನು ಡಾಲ್ಮೆನ್ಸ್ ಎನ್ನುತ್ತಾರೆ. ನವಶಿಲಾಯುಗಕ್ಕೆ ಸೇರಿದ ಮಾನವ ಪ್ರೋಟೋ ಆಸ್ಟ್ರೋಲಾಯ್ಡ್ ಪಂಗಡಕ್ಕೆ ಸೇರಿದವನಾಗಿದ್ದನು. ಇದು ಅತ್ಯಂತ ಇಂಪಾರ್ಟೆಂಟ್ ಕ್ವಶನ್ ಎಂದು ಹೇಳ್ಬೋದು ಇದನ್ನು. ಸೊ ಫ್ರೆಂಡ್ಸ್, ನೋಟ್ಸ್ ಮಾಡ್ಕೊಳ್ಳಿ. ಪ್ರೋಟೋ ಆಸ್ಟ್ರೋಲಾಯ್ಡ್ ಪಂಗಡಕ್ಕೆ ಸೇರಿದವರು ಯಾವ ಶಿಲಾಯುಗಕ್ಕೆ ಸಂಬಂಧಿಸಿದ್ದಾರೆ ಎಂಬ ಪ್ರಶ್ನೆಯನ್ನು ಕೇಳ್ತಾರೆ. ನವಶಿಲಾಯುಗಕ್ಕೆ ಸಂಬಂಧಿಸಿದ್ದಾರೆ, ನೂತನ ಶಿಲಾಯುಗಕ್ಕೆ ಸಂಬಂಧಿಸಿದ್ದಾರೆ. ನವಶಿಲಾಯುಗದ ಆಯುಧಗಳು ನುಣುಪಾದ ಹೊಳಪಾದವು. ಕಾರಣ ಇವುಗಳನ್ನು ಬೆಸಾಲ್ಟ್ ಮತ್ತು ಡಯೋರೈಟ್ ಕಲ್ಲುಗಳಿಂದ ಮಾಡಲಾಗಿದೆ. ಈ ಕಲ್ಲುಗಳು ದಕ್ಷಿಣ ಭಾರತದಲ್ಲಿ ಹೇರಳವಾಗಿ ದೊರೆಯುತ್ತವೆ. ದಕ್ಷಿಣ ಭಾರತ ನವಶಿಲಾಯುಗದ ತವರು ಮನೆ ಎಂದು ಸಹ ಕರೆಸಿಕೊಂಡಿದೆ. ಈ ಕಾಲಘಟ್ಟದ ಸಂಸ್ಕೃತಿಯನ್ನು ಕೊಡಲಿಗಳ ಸಂಸ್ಕೃತಿ ಎಂದು ಕರೆಯುತ್ತಾರೆ. ನವಶಿಲಾಯುಗದ ಕಾಲದಲ್ಲಿ ರಾಗಿ, ಭತ್ತ, ಹುರುಳಿ, ಗೋಧಿ ಮುಖ್ಯ ಬೆಳೆಗಳಾಗಿದ್ದವು. ಕ್ರಿಸ್ತಪೂರ್ವ 16ನೇ ಶತಮಾನಕ್ಕೆ ಸೇರಿದ ಮಡಿಕೆಯೊಂದರಲ್ಲಿ ರಾಗಿ ಮತ್ತು ಗೋಧಿ ದೊರೆತಿದೆ. ಸಂಗನಕಲ್ಲು ಬಳಿ ಕುದುರೆಯ ಮೂಳೆ ದೊರೆತಿದೆ. ಟಿ. ನರಸಿಂಹಪುರದ ಬಳಿ ಎಮ್ಮೆಯ ಮೂಳೆ ಮತ್ತು ನವಶಿಲಾಯುಗಕ್ಕೆ ಸೇರಿದ ಮಾನವ ಅಸ್ಥಿಪಂಜರ ಪತ್ತೆಯಾಗಿದೆ. 1940ರಲ್ಲಿ ಚಿತ್ರದುರ್ಗ ಜಿಲ್ಲೆಯ ಚಂದ್ರವಳ್ಳಿಯಲ್ಲಿ ಮೈಸೂರು ಪುರಾತತ್ವ ಇಲಾಖೆ ನವಶಿಲಾಯುಗದ ಮಡಿಕೆಗಳನ್ನು ಹಾಗೂ ರೋಮನ್ನರ ನಾಣ್ಯಗಳನ್ನು ಪತ್ತೆ ಹಚ್ಚಿತು.
ಇನ್ನು ಇವರ ಶವ ಸಂಸ್ಕಾರ ಪದ್ಧತಿಯನ್ನು ನಾವು ನೋಡುವುದಾದರೆ, ನವಶಿಲಾಯುಗದ ಮಾನವನಿಗೆ ಮೂರು ರೀತಿಯ ಶವ ಸಂಸ್ಕಾರ ಪದ್ಧತಿ ತಿಳಿದಿತ್ತು. ಒಂದು ಸುಡುವ ಪದ್ಧತಿ, ಒಂದು ಹೂಳುವ ಪದ್ಧತಿ, ಒಂದು ಹೂತಿದ್ದ ಶವದ ಮೂಳೆಗಳನ್ನು ಕುಂಭಗಳ ಮಡಿಕೆಯಲ್ಲಿ ಇಟ್ಟು ಹೂಳುವ ಪದ್ಧತಿಯು ಗೊತ್ತಿತ್ತು. ಇನ್ನು ನಾವು ನವಶಿಲಾಯುಗದ ಕ್ರಾಂತಿಯನ್ನು ನಾವು ನೋಡುವುದಾದರೆ, ನವಶಿಲಾಯುಗದ ಮಾನವ ಮಡಿಕೆಗಳ ಮೇಲೆ ಸ್ತ್ರೀ ಹಾಗೂ ಹಸುವಿನ ಚಿತ್ರಗಳನ್ನು ಬಿಡಿಸಿ ಅದನ್ನು ಪೂಜಿಸುತ್ತಿದ್ದ. ಸ್ತ್ರೀಯನ್ನು ವಂಶವೃದ್ಧಿ ದೇವತೆಯಾಗಿ ಪೂಜೆ ಮಾಡುತ್ತಿದ್ದ. ಇದನ್ನು ಪ್ರೋ ಗ್ರಾಡನ್ ಚೈಲ್ಡ್ ನವಶಿಲಾಯುಗದ ಕ್ರಾಂತಿ ಎಂದು ಕರೆದಿದ್ದಾರೆ. ಇನ್ನು ನವಶಿಲಾಯುಗದ ನೆಲೆಗಳನ್ನು ನಾವು ನೋಡುವುದಾದರೆ, ಮಸ್ಕಿ, ರಾಯಚೂರಿನ ದೋಅಬ್, ಬಳ್ಳಾರಿ, ಕಾವೇರಿ ಕಣಿವೆ ಪ್ರದೇಶಗಳು, TN Tirunelveli, Salem, Andhra ಪ್ರದೇಶದ the Kurnool, Hyderabad, ಗುಜರಾತಿನ ಖಾತೇವಾರ್, ಪಾಕಿಸ್ತಾನದ ಸಿಂಧ್, ಬಲೂಚಿಸ್ತಾನ್ ಇದು ನವಶಿಲಾಯುಗದ ನೆಲೆಗಳಾಗಿದ್ದವು. ಇನ್ನು ಬರ್ತಕ್ಕಂಥದ್ದು ಲೋಹಯುಗ. ಶಿಲಾಯುಗದಿಂದ ಲೋಹಯುಗಕ್ಕೆ ಪರಿವರ್ತನೆ ತುಂಬ ನಿಧಾನವಾಗಿತ್ತು. ಮಾನವ ಕಲ್ಲು ಮತ್ತು ಲೋಹದ ಬಳಕೆ ಒಟ್ಟಿಗೆ ಮಾಡುತ್ತಿದ್ದ. ಉತ್ತರ ಭಾರತದಲ್ಲಿ ನವಶಿಲಾಯುಗವನ್ನು ತಾಮ್ರಯುಗ ಅನುಸರಿಸಿತು. ದಕ್ಷಿಣ ಭಾರತದಲ್ಲಿ ನವಶಿಲಾಯುಗವನ್ನು ಕಬ್ಬಿಣ ಯುಗ ಎಂದು ಅನುಸರಿಸಿತು. ಲೋಹಯುಗವನ್ನು ಮೂರು ವಿಭಾಗಗಳಾಗಿ ವಿಂಗಡಿಸಲಾಗಿದೆ. ತಾಮ್ರಯುಗ, ಕಂಚಿನ ಯುಗ, ಕಬ್ಬಿಣ ಯುಗ ಎಂದು ವಿಂಗಡಿಸಲಾಗಿದೆ. ತಾಮ್ರಯುಗ ಚಾಲ್ಕೋಲಿಥಿಕ್ ಯುಗ ಎಂದು ಕರೆಯುತ್ತಾರೆ. ಚಾಲ್ಕೋ ಎಂದರೆ ತಾಮ್ರ, ಲಿಥಿಕ್ ಎಂದರೆ ಶಿಲೆ ಎಂದು ಅರ್ಥ. ತಾಮ್ರಯುಗದಲ್ಲಿ ಮಾನವ ಕಲ್ಲಿನ ಜೊತೆ ತಾಮ್ರಲೋಹದ ಆಯುಧಗಳನ್ನು ಬಳಸುತ್ತಿದ್ದ. ಆದ್ದರಿಂದ ಈ ಕಾಲವನ್ನು ತಾಮ್ರಯುಗ ಎಂದು ಕರೆಯುತ್ತಾರೆ. ಮಾನವ ಮೊದಲಿಗೆ ಉಪಯೋಗಿಸಿದ ಲೋಹ ಬಂಗಾರ. ಬಟ್ ಅದು ವಿರಳವು, ಮೆದುವು ಮತ್ತು ಹೊಳಪದ್ದು ಆಗಿರುವುದರಿಂದ ಆಭರಣಗಳಿಗಾಗಿ ಮಾತ್ರ ಬಳಸುತ್ತಿದ್ದರು. ಆದರೆ ತಾಮ್ರದ ಅನ್ವೇಷಣೆ ಮಾನವನ ನಾಗರಿಕತೆಯಲ್ಲಿ ಕ್ರಾಂತಿಕಾರಿ ಬದಲಾವಣೆ ತಂದು ಹೊಸ ಯುಗದ ಪ್ರಾರಂಭಕ್ಕೆ ಸಾಕ್ಷಿಯಾಯಿತು. ಇದರ ಮಾಹಿತಿಯನ್ನು ನಾವು ಸೆಕೆಂಡ್ PUC ಬುಕ್ಕಲ್ಲಿ ತಿಳಿದುಕೊಳ್ಳಬಹುದು. ತಾಮ್ರಯುಗ ಇದರ ಬಗ್ಗೆ ಇನ್ನಷ್ಟು ಮಾಹಿತಿಯನ್ನು ನಾವು ತಿಳಿದುಕೊಳ್ಬೇಕಂದ್ರೆ, ತಾಮ್ರಯುಗದ ಪ್ರಮುಖ ವೃತ್ತಿ ಕೃಷಿ ಮತ್ತು ಪಶುಪಾಲನೆ. ಭತ್ತ, ರಾಗಿ, ಗೋಧಿ, ಚಾರ್ಲಿ, ಬಾರ್ಲಿ, ಹತ್ತಿ, ಕಬ್ಬು, ಜೋಳ ಜೊತೆಗೆ ಉದ್ದು, ಬಟಾಣಿ, ನೆಲಗಡಲೆ, ಎಣ್ಣೆ ಬೀಜಗಳನ್ನು ಬೆಳೆಯುತ್ತಿದ್ದ. ತಾಮ್ರ ಶಿಲಾಯುಗದ ಜನರು ಹಸಿ ಇಟ್ಟಿಗೆಯ ಮನೆಯನ್ನು ಕಟ್ಟುತ್ತಿದ್ದರು. ಬಣ್ಣದ ಮಡಿಕೆ ತಯಾರಿಕೆ ಅವರಿಗೆ ಗೊತ್ತಿತ್ತು. ತಾಮ್ರಯುಗಕ್ಕೆ ಸೇರಿದ 20 ಹೆಕ್ಟರ್ಸ್ ಅಂದರೆ 54 ಎಕರೆ ವಿಸ್ತೀರ್ಣದ ದೊಡ್ಡ ಮನೆ ದೈಮಾದಿನಲ್ಲಿ ದೊರೆತಿದೆ. ಅದು ಮಹಾರಾಷ್ಟ್ರದಲ್ಲಿದೆ. ಇನ್ನು ಬರ್ತಕ್ಕಂಥದ್ದು ಕಂಚಿನ ಯುಗ. ತಾಮ್ರಯುಗ ಮತ್ತು ಕಂಚಿನ ಯುಗ ಒಟ್ಟಾಗಿ ಚಾಲ್ತಿಯಲ್ಲಿದ್ದವು. ಕ್ರಿಸ್ತಪೂರ್ವ 1400ರಲ್ಲಿ ಕಂಚು ಬಳಕೆಗೆ ಬಂತು. ಕಂಚು ತಾಮ್ರಕ್ಕಿಂತ ಗಡುಸಾದ ಲೋಹವಾದ್ದರಿಂದ ಬಳಕೆಗೆ ಬಂತು. ಕಂಚಿನ ಯುಗಕ್ಕೆ ಭಾರತದಲ್ಲಿ ಪ್ರಾಮುಖ್ಯತೆ ಕಮ್ಮಿ. RC Majumdar ಭಾರತದಲ್ಲಿ ಕಂಚಿನ ಯುಗ ಇರಲಿಲ್ಲವೆಂದು ಅಭಿಪ್ರಾಯಪಟ್ಟಿದ್ದಾರೆ.
ಕಬ್ಬಿನ ಯುಗ ಇದು ಕ್ರಿಸ್ತಪೂರ್ವ 1000ದಿಂದ ಇತ್ತು. ಕಬ್ಬಿನ ಯುಗ ಸಮಯದಲ್ಲಿ ಕೃಷಿ ಮತ್ತು ಉದ್ಯೋಗವಾಯಿತು. ದಕ್ಷಿಣ ಭಾರತದಲ್ಲಿ ಕಬ್ಬಿಣವನ್ನು ವ್ಯಾಪಕವಾಗಿ ಬಳಸಲಾಗುತ್ತಿತ್ತು. ಈ ಕಾಲದಲ್ಲಿ ಕೃಷಿಯು ಬೇಟೆ ಮತ್ತು ಪ್ರಾಣಿ ಸಾಕಣೆಯಂತಹ ಉದ್ಯೋಗಗಳನ್ನು ಕಡಿಮೆ ಮಾಡಿತು. ಕಬ್ಬಿನ ಯುಗದ ಅವಶೇಷಗಳು ಪಂಜಾಬ್, ಕಾಶ್ಮೀರದಲ್ಲಿವೆ. ರಾಜಸ್ಥಾನ, ಗುಜರಾತ್, ಮಹಾರಾಷ್ಟ್ರ, ಕರ್ನಾಟಕ, ಬ್ರಹ್ಮಗಿರಿ, ಟಿ ನರಸೀಪುರ, ಮಸ್ಕಿ, ತಮಿಳುನಾಡಿನಲ್ಲಿ ದೊರೆತಿವೆ. ಕಬ್ಬಿಣದ ಅವಶೇಷಗಳು ಈ ಎಲ್ಲ ರಾಜ್ಯಗಳಲ್ಲಿ, ಈ ಎಲ್ಲ ಸ್ಥಳಗಳಲ್ಲಿ ದೊರೆತಿವೆ. ಇನ್ನು ಕಬ್ಬಿನ ಯುಗ ಕ್ರಿಸ್ತಪೂರ್ವ 1000ದಿಂದ ಕಬ್ಬಿಣದ ಬಳಕೆ ಕೃಷಿಯಲ್ಲಿ ಒಂದು ಕ್ರಾಂತಿ ಉಂಟು ಮಾಡಿತು. ಅದು ಭೂಮಿಯ ಸಾಗುವಳಿ ಹೆಚ್ಚಿಸಿತು. ಭೂಮಿಯ ಮೇಲೆ ವ್ಯಾಮೋಹ ಬೆಳೆಯಿತು. ಇದು ದ್ವೇಷ ಅಸೂಯೆಗಳಿಗೆ ಕಾರಣವಾಯಿತು. ಅನೇಕ ಯುದ್ಧಗಳಿಗೆ ಕಾರಣವಾಗಿತ್ತು. ಇಷ್ಟೆಲ್ಲ ಪ್ರಾಚೀನ ಯುಗ ಅಂದರೆ ಇತಿಹಾಸ ಪೂರ್ವ ಕಾಲದಲ್ಲಿ ಬರ್ತಕ್ಕಂಥ ಎಲ್ಲ ಯುಗಗಳ ಮಾಹಿತಿಯನ್ನು ನಾವು ಈ ವಿಡಿಯೋದಲ್ಲಿ ನೋಡಿದ್ದೀವಿ. ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ವಿಡಿಯೋನ ಮುಕ್ತಾಯಗೊಳಿಸ್ತಾ ಇದ್ದೀವಿ. ಧನ್ಯವಾದಗಳು.